ಹಾಯ್, ಹಲೋ, ನಮಸ್ಕಾರ. ನಾನು ಶ್ರುತಿ. ಆಲ್ರೆಡಿ ಅವರೆಕಾಳು ಸೀಸನ್ ಸ್ಟಾರ್ಟ್ ಆಗಿದೆ, ತುಂಬ ರೆಸಿಪೀಸು ಬರ್ತಾಯಿದೆ. ನಾನಿವತ್ತು ಮೊದಲಿಗೆ ಅವರೆಕಾಳಿಂದ bassaru ಹಾಗೂ ಕಾಳನ್ನು ಈಸಿಯಾಗಿ ಡಿಫ್ರೆಂಟಾಗಿ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಬನ್ನಿ, ಹಾಗಿದ್ರೆ ನಾನು ಹೇಗೆ ಮಾಡಿದ್ದೀನಿ ಅಂತ ನೋಡೋಣ. ಅವರೆಕಾಳನ್ನು ನಾನು ಊರಿಂದನೇ ತೊಗೊಂಬಂದಿದ್ದೆ. ಒಂದಿನ ಮುಂಚೆನೇ ಸುಲಿದಿರೋದ್ರಿಂದ ಸ್ವಲ್ಪ ಕಪ್ಪಾಗಿದೆ. ಊರಲ್ಲಿ ಫ್ರಿಡ್ಜ್ ಇಲ್ಲ, ಹಾಗಾಗಿ ಹಾಗೆ ಇಟ್ಟಿದ್ದಾರೆ. ಹಾಗಾಗಿ ಸ್ವಲ್ಪ ಕಪ್ಪಾಗಿದೆ ಅಷ್ಟೇ, ಏನೂ ಆಗಿಲ್ಲ. ನಾನು ಅವರೆಕಾಳನ್ನ ಒಂದು ಸತಿ ವಾಶ್ ಮಾಡಿಕೊಂಡು ಈಗ 3 ಗ್ಲಾಸ್ ನೀರು ಹಾಕ್ತಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಕಾಳನ್ನು ಬೇಯೋಕ್ಕೆ ಇಡ್ತಾಯಿದ್ದೀನಿ. ಕಾಳು ಬೇಯುವಷ್ಟರಲ್ಲಿ ನಾನು ಒಗ್ಗರಣೆಗೆ ಬೇಕಾದಂಥ ಈರುಳ್ಳಿನ ಹೆಚ್ಕೋತಿದ್ದೀನಿ. ನಾನಿಲ್ಲಿ 5 ಈರುಳ್ಳಿನ ತೊಗೊಂಡಿದ್ದೀನಿ, ಸಿಪ್ಪೆ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ. 4 ಈರುಳ್ಳಿನ ನಾವು ಉದ್ದುದ್ದ ಕಟ್ ಮಾಡಿಕೊಂಡು ನಾವು ಕಾಳು ಒಗ್ಗರಣೆಗೆ ಯೂಸ್ ಮಾಡ್ತೀನಿ. ಒಂದು ಈರುಳ್ಳಿನ 4 ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿನ ಯೂಸ್ ಮಾಡ್ತಾಯಿದ್ದೀನಿ, ಅರ್ಧ ಕಾಳಿಗೆ ಅರ್ಧ ಮಸಾಲೆಗೆ. ಕುಕ್ಕರ್ ಕೂಗಿದೆ, ಆಫ್ ಮಾಡೋಣ. ತಣ್ಣಗಾಗೋ ಅಷ್ಟರಲ್ಲಿ ಮಸಾಲೆ ರುಬ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತೀನಿ. ಒಂದು ಬಾಣಲಿಗೆ 1 ಸ್ಪೂನ್ ಎಣ್ಣೆ, ಸ್ವಲ್ಪ ಕಡಲೆಬೇಳೆ, ಈರುಳ್ಳಿ, ಬೆಳ್ಳುಳ್ಳಿನ ಫ್ರೈ ಮಾಡಿಕೊಂಡು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಜಾರ್ಗೆ ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹುಳಿಗೆ ತಕ್ಕನಷ್ಟು ಹುಣಸೆಹಣ್ಣು, 1 ಸ್ಪೂನ್ ಖಾರದ ಪುಡಿ, 1 ಸ್ಪೂನ್ ಸಾಂಬಾರು ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಖಾರ ಜಾಸ್ತಿ ಬೇಕು ಅನ್ನೋರು ಇನ್ನೂ ಸ್ವಲ್ಪ ಹಾಕ್ಕೋಬೋದು. ನಮ್ಮ ಮನೇಲಿ ಖಾರ ಕಮ್ಮಿನೇ ಇರಬೇಕು. ಸಾಂಬಾರು ಪುಡಿ ಮತ್ತು ಖಾರದ ಪುಡಿನ ನಾನು ಮನೇಲಿ ತಯಾರಿಸಿದ್ದನ್ನ ಯೂಸ್ ಮಾಡ್ತಾಯಿದ್ದೀನಿ. ಈಗ ಕುಕ್ಕರ್ ವಿಜಿಲ್ ತಣ್ಣಗಾಗಿದೆ. ಕಾಳು ಮತ್ತು ನೀರನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಕಾಳು ತಣ್ಣಗಾದಮೇಲೆ ರುಬ್ಬೋದಕ್ಕೆ ಸ್ವಲ್ಪ ಕಾಳನ್ನ ಯೂಸ್ ಮಾಡ್ತಾಯಿದ್ದೀನಿ. ಫ್ರೈ ಮಾಡಿರುವಂಥ ಈರುಳ್ಳಿ, ಬೆಳ್ಳುಳ್ಳಿ, ಕಡಲೆಬೇಳೆನ ಹಾಕ್ಕೊಳ್ತಾಯಿದ್ದೀನಿ. 1 ಸ್ಪೂನ್ ಗರಂ ಮಸಾಲ, ಸ್ವಲ್ಪ ಜೀರಿಗೆನ ಆ್ಯಡ್ ಮಾಡ್ಕೊಳ್ಳೋಣ. ಈಗ ನಾನು ಮಸಾಲೆನ ರುಬ್ಕೊಳ್ತೀನಿ. ಮಸಾಲೆನ ರುಬ್ಕೊಂಡು ಸಪ್ರೇಟ್ ಮಾಡಿರೋ ನೀರಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಸಾಂಬಾರಿಗೆ ಏನು ಎಕ್ಸ್ಟ್ರಾ ಒಗ್ಗರಣೆ ಹಾಕಲ್ಲ, ಹಾಕ್ಕೊಳ್ಳೋರು ಹಾಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಎಲ್ಲ ಒಂದೇ ಥರ ಟೇಸ್ಟು ಅನಿಸ್ತು ನನಗೆ, ಹಾಗಾಗಿ ನಾನು ಒಗ್ಗರಣೆ ಏನೂ ಹಾಕಲ್ಲ. ಕಡಲೆಬೇಳೆನ ಯಾಕೆ ಹಾಕಿದೆ ಅಂದರೆ ಸಾಂಬಾರು ಸ್ವಲ್ಪ ಮಂದ ಬರಲಿ ಅಂತ. ನೀರು ನೀರು ಥರ ಇದ್ದರೆ ನಮ್ಮನೇಲಿ ಇಷ್ಟ ಆಗಲ್ಲ, ಹಾಗಾಗಿ ಸ್ವಲ್ಪ ಮಂದ ಬರಲಿ ಅಂತ ನಾನು ಕಡಲೆಬೇಳೆನ ಯೂಸ್ ಮಾಡಿದ್ದೀನಿ. ಅದನ್ನು ಸ್ಕಿಪ್ ಮಾಡೋರು ಮಾಡ್ಬೋದು. ಈಗ ಸಾಂಬಾರು ಕುದಿಯೋಕ್ಕೆ ಬಿಟ್ಟು ಕಾಳು ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆಗೆ ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಮಾಡಿರುವಂಥ ಪಾತ್ರೆಗೆ 3 ಸ್ಪೂನ್ ಎಣ್ಣೆ, ಸ್ವಲ್ಪ ಜೀರಿಗೆ, ಉದ್ದುದ್ದ ಹೆಚ್ಚಿರುವ ಈರುಳ್ಳಿನ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ನಾನಿಲ್ಲಿ ಸ್ಟಾರ್ಟಿಂಗಿಗೆ ಉಪ್ಪನ್ನ ಹಾಕಲ್ಲ, ಕಾಳು ಬೇಯಬೇಕಾದ್ರೇ ಸ್ವಲ್ಪ ಉಪ್ಪನ್ನು ಹಾಕಿರ್ತೀವಿ, ಜಾಸ್ತಿ ಉಪ್ಪಾಗಿಬಿಟ್ರೆ ಅಂತ ಅಷ್ಟೇ. ಕೊನೆಯದಾಗಿ ಟೇಸ್ಟ್ ನೋಡಿ ನಾನು ಉಪ್ಪನ್ನ ಆ್ಯಡ್ ಮಾಡ್ತೀನಿ. ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ, ಬೆಳ್ಳುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ತೀನಿ. ನಾನಿಲ್ಲಿ ಖಾರದ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಅರ್ಧ ಸ್ಪೂನ್ ಖಾರದ ಪುಡಿನ ಹಾಕ್ತೀನಿ.
ಹಸಿಮೆಣ್ಸಿನ್ಕಾಯಿ, ಒಣ ಮೆಣಸಿನ್ಕಾಯಿನೂ ಯೂಸ್ ಮಾಡ್ಬೋದು. ಖಾರದ ಪುಡಿನ ಯೂಸ್ ಮಾಡಿ ನೋಡೋಣ ಅಂತ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಫ್ರೈ ಮಾಡಿದಾದಮೇಲೆ ಬೇಯಿಸಿರುವ ಕಾಳನ್ನು ಒಗ್ಗರಣೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಹಾಗೆ ಮಿಕ್ಸ್ ಮಾಡಬೇಕು. ಕಾಳಿಗೆ ಒಗ್ಗರಣೆ ಹೊಂದ್ಕೊಳ್ಳೋ ರೀತಿಯಲ್ಲಿ ಮಿಕ್ಸ್ ಮಾಡಿದ ಮೇಲೆ ಕೊನೆಯದಾಗಿ ಕಾಯಿನ ತುರಿದಿಟ್ಕೊಂಡಿದ್ದೆ, ಸ್ವಲ್ಪ ಕಾಯನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಮುಗೀತು, ಕಾಳು ರೆಡಿ ಆಯಿತು. ನೋಡೋದಕ್ಕೆ ಈ ಥರ ಬರುತ್ತೆ. ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿದ್ದೀನಿ. ಈ ಕಡೆ ಸಾಂಬಾರನ್ನು ಚೆನ್ನಾಗಿ ಕುದ್ದಿದೆ. ಇದು ಮಂದವಾಗಿ ಚೆನ್ನಾಗಿ ಬಂದಿದೆ. ಬಿಸಿ ಬಿಸಿ ಮುದ್ದೆ ಜೊತೆ ಕಾಳು ಸಾಂಬಾರು ಹಾಕ್ಕೊಂಡು ತಿನ್ನಲು ರೆಡಿ. ಸೋಷಿಯಲ್ ಮೀಡಿಯಾ ಅಂದ್ರೇ ಭಯ ಪಡೋ ಹುಡುಗಿ ನಾನು. ಜಸ್ಟ್ ನೋಡ್ತಿದ್ದೆ, ಲೈಕ್ ಮಾಡ್ತಿದ್ದೆ, ಸಪೋರ್ಟ್ ಮಾಡ್ತಾಯಿದ್ದೆ. ಯಾಕೆ ನಾನು ಒಂದು ಸತಿ ಟ್ರೈ ಮಾಡಬಾರ್ದು ಅಂತ ಟ್ರೈ ಮಾಡಿದ್ದೀನಿ. ಏನಾದರೂ ತಪ್ಪಿದ್ದರೆ ಕ್ಷಮಿಸಿ, ಸಪೋರ್ಟ್ ಮಾಡಿ. ನನಗೂ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳನ್ನು ಹಾಕ್ತೀನಿ. ದುಡ್ಡಿಗೋಸ್ಕರನೇ ನಾನು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಲ್ಲ. ನನ್ನ ಮೈಂಡನ್ನ ಬ್ಯುಸಿಯಾಗಿಡೋಕ್ಕೋಸ್ಕರ ನಾನು ವೀಡಿಯೋನ ಮಾಡಾಕ್ತಿದ್ದೀನಿ. ಸಾಧ್ಯವಾದರೆ ಸಪೋರ್ಟ್ ಮಾಡಿ. ಓಕೆ, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.